ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ಅಡಿಯಲ್ಲಿ ಬರುವಂತಹ ಎಲ್ಲ ರೈತ ಸಂಘಟನೆಗಳ ವತಿಯಿಂದ ರೈತರ ವಿವಿಧ ಬೇಡಿಕೆಗಳಾಗಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ದಿನಾಂಕ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡನೇ ದಿನಕ್ಕೆ ಪಾದಾರ್ಪಣೆ ಮಾಡಿದ್ದು, ಬೇಡಿಕೆ ಈಡೇರುವವರೆಗೂ ಹೋರಾಟ ಮಾಡಲಾಗುವುದು ಅಂತ ಸಂಘಟನೆಯ ಕಾರ್ಯಾಧ್ಯಕ್ಷರಾದ ಬಸನಗೌಡ ಪಾಟೀಲ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಬೀರಪ್ಪ ದೇಸ್ನೂರ್, ಹನುಮಂತಪ್ಪ ದೇವಗಿಹಳ್ಳಿ, ಮಹಾದೇವಿ ಹುಯಿಲಗೋಳ್, ಧರ್ಮರಾಜ್ ಗೌಡರ್, ಮಹಾಂತೇಶ್ ಕಮತ, ಮಹಾಂತೇಶ್ ಗೌರಿ, ಈರಣ್ಣ ಅಂಗಡಿ, ಮಲ್ಲಪ್ಪ ಬಂಗಿ, ಆ, ಇಂಗಳಗುಪ್ಪ ಕೃಷ್ಣೇಗೌಡರು, ಇನ್ನು ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಸವಣ್ಣ ಕೂರಗೆಳತಿ ಹಾಕಬೇಕಾನೆ, ಹಾಕಬೇಕಾನೆ ನಾಕಿ ಬಾಣೆ ಮುತ್ತಿನದಲ್ಲಿ ಪದಲಿ ಮೆಲತಾನೆ ನಾಮಕು ಬಾಣೆ.
ಬೆಳಗಾವಿಯಲ್ಲಿ ಏನು ಇವತ್ತು ಆಯುಕ್ತರ ಒಂದು ಕಚೇರಿ ಎದುರುಗಡೆಗೆ ಇವತ್ತು ನಾವೇನು ಈಗ ಒಕ್ಕೂಟದ ಮುಖಾಂತರ ಏನು ಹೋರಾಟವನ್ನು ಹಾಕ್ಕೊಂಡಿದ್ದೇವೆ. ಇದರಲ್ಲಿ ಸುಮಾರು ಏಳೆಂಟು ಜಿಲ್ಲೆಯಿಂದ ಎಲ್ಲ ರೈತರು ಕೂಡ ಪಾಲ್ಗೊಂಡಿದ್ದಾರೆ. ಉದ್ದೇಶ ಇಷ್ಟೇ, ಸುಮಾರು ಹದಿನಾಲ್ಕು ರೈತರ ಸಮಸ್ಯೆಗಳಿದಾವೆ. ಅದರಲ್ಲಿ ಜ್ವಲಂತ ಸ ಸಮಸ್ಯೆ ಅಂತಂದ್ರೆ ಈಗ ಕಳಸಾ ಬೌಂಡ್ರಿ ಹೋರಾಟ ಆಗಿರ್ಬೋದು, ರೈತರಿಗೆ ಸಮಂಜಸವಾದಂಥ ರೀತಿಯಲ್ಲಿ ಬೆಳೆ ಪರಿಹಾರ ವಿತರಣೆ ಆಗಿಲ್ಲ ಅನ್ನೋದು, ಅದೇ ರೀತಿ ಬೆಳೆ ವಿಮೆಯನ್ನು ಎಲ್ಲಿ ಈಗ ಸಂಪೂರ್ಣವಾಗಿ ಬರಗಾಲ ಇದ್ದರೂ ಕೂಡ ಬೆಳೆ ವಿಮೆ ಬಂದಿಲ್ಲ ಇನ್ನೊಂದು, ಅದೇ ರೀತಿ ಅನೇಕ ಈಗೇನು ಅಕ್ರಮ ಸಕ್ರಮ ಯೋಜನೆ ಇತ್ತು ಅದನ್ನೇ ತರಬೇಕನ್ನುವಂಥದ್ದು, ಇವು ಅನೇಕ ಇಂಥವು ಒಳ್ಳೊಳ್ಳೆ ಯಾಕೆ ರೈತರಿಗಿದ್ದಂಥ ಮೊದಲಿದ್ದಂಥ ಯೋಜನೆಗಳನ್ನು ಜಾರಿ ಮಾಡ್ಬೇಕಂತೇಳಿ ನಮ್ಮ ಒತ್ತಾಯ ಇದೆ. ಅದಕ್ಕಾಗಿ ಇದೇನು ಹೋರಾಟ ಇದೆ, ಹೋರಾಟ ಧರಣಿಯನ್ನು ಇವತ್ತು ನಮ್ಮ ತಾಯಂದಿರು ಆಗಿರ್ಬೋದು, ರೈತರು ಆಗಿರ್ಬೋದು, ಎಲ್ಲರೂ ಕೂಡಿ ಮಾಡ್ತಾ ಇದ್ದೇವೆ. ಇದು ಕೇವಲ ಸಾಂಕೇತಿಕವಾದಂಥ ಹೋರಾಟ ಅಲ್ಲ, ಇದು ನಿ- ಅನಿರ್ದಿಷ್ಟವಾದಂಥ ಹೋರಾಟ ಇದೆ. ಈ ಯೋಜನೆಗಳನ್ನು ಯಾವುದಾವ ಇವೆಲ್ಲ ಕೂಡ ಜಾರಿ ಆಗದೇ ಇದ್ದರೆ ನಾವು ಈ ಹೋರಾಟವನ್ನು ಕೈ ಬಿಡಲ್ಲ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ಎಚ್ಚರವನ್ನು ಕೊಡ್ತೇವೆ.
ಸಂಘಗಳ ಮಹಾಸಂಘ ಒಕ್ಕೂಟದ ಅಡಿಯಲ್ಲಿ ಬರುವಂತಹ ಎಲ್ಲ ಕರ್ನಾಟಕದ ರಾಜ್ಯ ರೈತ ಸಂಘಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ
ಬಾ ತುರೇ.
ಮಹದಾಯಿ ಮೊದಲುಗೊಂಡು ಕರ್ನಾಟಕ ರಾಜ್ಯದ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಿನ್ನೆ ಹದಿಮೂರನೇ ತಾರೀಕಿನಿಂದ ಆಗಸ್ಟ್ ಹದಿಮೂರನೇ ತಾರೀಕಿನಿಂದ ಹಮ್ಮಿಕೊಂಡಿದ್ದು ಇವತ್ತಿಗೆ ಎರಡನೇ ದಿನಕ್ಕೆ ಪಾದಾರ್ಪಣೆ ಮಾಡಿದೆ. ಇನ್ನು ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ನೇರವಾಗಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದು ಕೇವಲ ಎರಡನೇ ದಿನಕ್ಕೆ ಮಾತ್ರ ಪಾದಾರ್ಪಣೆ ಮಾಡಿದೆ. ಎಷ್ಟು ದಿನ ಕಳೆಯುತ್ತೋ ಅಷ್ಟು ದಿನ ಪ್ರತಿದಿನ ಈ ಒಂದು ಧರಣಿ ಉಗ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಮತ್ತು ಮುಂದೊಂದು ದಿನ ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ಬರಬಹುದು. ಅದಕ್ಕಾಗಿ ತಾವು ಎಚ್ಚೆತ್ತುಕೊಂಡು ರೈತರ ಮನವಿಗಳನ್ನು ಅತಿ ಶೀಘ್ರದಲ್ಲೇ ಪರಿಹರಿಸಬೇಕಂತ ತಮ್ಮ MAHAYUDDHA channel ಮುಖಾಂತರ ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಬಸನಗೌಡ ಪಾಟೀಲ, ನೇಗಿಲಯೋಗಿ ಸುರಕ್ಷಾ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ.
ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದ್ದು ಎರಡು ದಿವಸ ಆಯಿತು. ಇವತ್ತಿನವರೆಗೂ ನಮ್ಮಲ್ಲಿ ಯಾವುದೇ ಅಧಿಕಾರಿಗಳು ಯಾರು ಬಂದು ನಿಮ್ಮ ಕಷ್ಟ ಸುಖಗಳ ಬಗ್ಗೆ ನಮ್ಮ ಕಷ್ಟ ಸುಖಗಳ ಬಗ್ಗೆ ಇನ್ನೂ ಯಾರೂ ಕೇಳಿಲ್ಲ. ಅದಕ್ಕೆ ಪರಿಹಾರ ನೀಡ್ತೇವೆ, ನಾವು ಸಹಕರಿಸ್ತೇವೆ, ನಿಮ್ಮ ಕಷ್ಟಕ್ಕೆ ನಾವು ಇದೇವಿ ಅಂತ, ಬೆಂಬಲ ಇದೇವಿ ಅಂತ ಯಾರೂ ಹೇಳಿಲ್ಲ. ಇದುವರೆಗೂ ಇದೇ ಥರ ಮಾಡ್ತಾ ಇದ್ದರೆ ನಾವು ಎಷ್ಟು ತಿಂಗಳು, ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಒಂದು ತಿಂಗಳಾಗಲಿ, ಇದೇ ರೀತಿಯಾಗಿ ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟನ ನಿಲ್ಲಿಸೋದಿಲ್ಲ. ನಾವು ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ರಾತ್ರಿ ಆಗಲಿ ಇಲ್ಲೇ ಇದ್ದು ಈ ಹೋರಾಟನ ಸತತವಾಗಿ ಉಪವಾಸ ಸತ್ಯಾಗ್ರಹವನ್ನು ನಡೆಸೋದಕ್ಕೆ ಬಂದಿದ್ದೇವೆ. ಇನ್ನು ನಡೆಸೇ ನಡೆಸ್ತೀವಿ. ಇಷ್ಟು ಹೇಳಿ ಮುಗಿಸ್ತಾ ಇದ್ದೇನೆ.
ಹಲೋ, ಇವತ್ತಿನ ದಿವಸ
ಬಾ ಹುಳ.
ಏನು ಎರಡನೇ ದಿವಸದ ಹೋರಾಟದಲ್ಲಿ ರಾತ್ರಿ ಹಗಲು ಅನಿರ್ದಿಷ್ಟಾವಧಿ ಧರಣಿ ನಡೆಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಕೇವಲ ಒಂದು ಸಾಂಕೇತಿಕವಾಗಿ ಬಂದು ಭೇಟಿ ನಿಮ್ಮ ಅಹವಾಲುಗಳನ್ನು ಸ್ವೀಕರಿಸಿ ನಿಮ್ಮ ಅಹವಾಲುಗಳಿಗೆ ನಾವು ಪ್ರಾದೇಶಿಕ ಆಯುಕ್ತರನ್ನು ಕರ್ಕೊಂಬಂದು ನಿಮ್ಮ ಒಂದು ಸ್ಟೇಜ್ ಮೇಲೇನೆ ನಾವು ತೀರ್ಮಾನ ತಗೊಂತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಇವತ್ತು ಸಂಜೆ ಇಲ್ಲ ನಾಳೆ ಬೆಳಿಗ್ಗೆ ಏನಾದರೂ ಇವರು ನಮ್ಮ ಕಳಸಾ ಬಂಡೂರಿ ಯೋಜನೆಯ ಒಂದು ಕಾರ್ಯವನ್ನ ಒಂದು ಕೆಲಸವನ್ನ ನಿರ್ಮಾ ಚಾಲು ಮಾಡದೇ ಇದ್ರೆ ಮುಂದಿನ ದಿವಸಗಳಲ್ಲಿ ಉಗ್ರ ಹೋರಾಟ ಮಾಡಿ ನಾವು ನಿರ್ಮಾಣ ಮಾಡೋವರೆಗೂ ಉಪವಾಸ ಸತ್ಯಾಗ್ರಹ ಮಾಡೋದಕ್ಕೂ ಕೂಡ ನಾವು ಹಿಂಜರಿಯುವುದಿಲ್ಲ. ಎಲ್ಲ ಸಂಘಟಕರು ಸಂಘಟಿತವಾಗಿ ನಾವು ಹೋರಾಟ ನಡೆಸ್ತೇವೆ ಅಂತೇಳಿ ನಮ್ಮ ವಾಹಿನಿ ಮುಖಾಂತರ ನಾವು ಒಂದೆರಡು ಮಾತು ತಿಳಿಸ್ತೇವೆ.